ಸ್ವರ್ಣಗಿರಿ ಎಸ್ಟೇಟ್ ರಹಸ್ಯ ಸಂಚಿಕೆ 4. ಪ್ರಣತಿಗೆ ಯಾರೋ ತನ್ನನ್ನು ಗಮನಿಸುತ್ತಿರುವಂತೆ ಅನ್ನಿಸಿದ್ದರಿಂದ ಅತ್ತ ಕಡೆ ಹೆಜ್ಜೆ ಹಾಕಲು ಹೋಗುವವಳನ್ನು ವೆಂಕಟೇಶಯ್ಯ ಬಂದು ತಡೆಯುತ್ತಾರೆ. ಗಾಬರಿಯಿಂದ ಅವರ ಕಡೆ ತಿರುಗಿದವಳಿಗೆ ಕೋಪದಿಂದ ತನ್ನತ್ತ ನೋಡುತ್ತಿದ್ದ ವೆಂಕಟೇಶಯ್ಯನವರನ್ನು ನೋಡಿ, ಅಂಕಲ್ ಅಲ್ಲಿ ಯಾರೋ ಎಂದು ಹೇಳುವ ಮುನ್ನವೇ ಅವರು, ಇದು ಮೊದಲೇ ಭಯಾನಕ ಜಾಗ, ಹಾಗೆಲ್ಲ ಒಬ್ಬಳೇ ಎಲ್ಲಂದ್ರಲ್ಲಿ ಹೋಗೋದು ನಿನಗೇನೆ ಅಪಾಯ, ಬಾ ಇಲ್ಲಿಂದ ಮೊದಲು ಮನೆ ಕಡೆ ಹೋಗೋಣ ಎಂದು ಗದರುತ್ತಾ ಅವಳನ್ನು ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ಅಂಥದ್ದೇನಾಯಿತು, ಅಂಕಲ್ ಯಾಕೆ ಈ ಥರ ಮಾತಾಡ್ತಿದ್ದಾರೆ, ಏನೊಂದು ಅರ್ಥವಾಗದೆ ಸುಮ್ಮನೆ ಅವರ ಹಿಂದೆ ಹೆಜ್ಜೆ ಹಾಕುತ್ತಾಳೆ. ಜೀಪಲ್ಲಿ ಏನು ಮಾತನಾಡದೆ ಸುಮ್ಮನೆ ಇಬ್ಬರೂ ದಾರಿ ಸವೆಸುತ್ತಾರೆ. ಪ್ರಣತಿಯನ್ನು ಮನೆಯ ಮುಂದೆ ಬಿಟ್ಟು ತನಗೆ ಕೆಲಸವಿದೆ ಎಂದು ಹೇಳಿ ಮತ್ತೆ ಎಸ್ಟೇಟ್ ಕಡೆ ವೆಂಕಟೇಶಯ್ಯನವರು ಹೋಗುತ್ತಾರೆ. ಪ್ರಣತಿ ಬಂದಿದ್ದು ನೋಡಿ ನೇಹಾ ತಾಯಿ, ಬಾ ಕೂಸೆ, ಹೋಗಿ ಸ್ವಲ್ಪ ವಿಶ್ರಾಂತಿ ತಗೋ, ರಾತ್ರಿಯೆಲ್ಲ ಪ್ರಯಾಣ ಮಾಡಿ ಆಯಾಸ ಆಗಿರುತ್ತೆ ಎಂದು ಹೇಳಿ ನೇಹಾ ರೂಮ್ ತೋರಿಸುತ್ತಾರೆ. ಇಷ್ಟೊತ್ತು ಹಾಸಿಗೆ ಸಿಕ್ಕಿದ್ರೆ ಸಾಕಪ್ಪ, ಯಾವುದೇನಾದರೂ ಆಗಲಿ ಅಂತ ಯೋಚಿಸುತ್ತಿದ್ದವಳಿಗೆ ನೇಹಾ ರೂಮ್ ನೋಡಿದ ಕೂಡಲೇ ಮಂಚದ ಮೇಲೆ ಹೋಗಿ ಉರುಳಿ ಬಿಡುತ್ತಾಳೆ. ಯಾವುದರ ಚಿಂತೆ ಇಲ್ಲದೆ, ಜಾಗದ ಪರಿವೇ ಇಲ್ಲದೆ ನೆಮ್ಮದಿಯಾಗಿ ನಿದಿರೆಗೆ ಜಾರುತ್ತಾಳೆ. ಆಗಲೇ ಶುರುವಾಗಿದ್ದ ಜಡಿಮಳೆ ಸಂಜೆ ಆಗುತ್ತಾ ಆಗುತ್ತಾ ಜೋರಾಗಿ ಸುರಿಯುತ್ತದೆ. ಯಾವ ಮಳೆ ಗುಡುಗಿನ ಸದ್ದಿಗೂ ಎಚ್ಚರವಾಗದ ಹಾಗೆ ನಿದ್ರಿಸುತ್ತಿದ್ದ ಪ್ರಣತಿಯನ್ನು ನೇಹಾ ತಮ್ಮ ನವೀನ್ ಬಂದು ಅಕ್ಕ ಅಕ್ಕ ಎಂದು ಕೂಗಿದ್ದರಿಂದ ಎಚ್ಚರವಾಗುತ್ತಾಳೆ. ನವೀನ್, ಏನಕ್ಕ ರಾತ್ರಿಯೆಲ್ಲ ಜಾಗರಣೆ ಮಾಡ್ತೀರಾ, ಎಲ್ಲ ನಿದ್ದೆ ಇವಾಗಲೇ ಮುಗಿಸ್ಕೊಂಡಿದ್ದೀರಾ? ಪ್ರಣತಿ ಗಾಬರಿಯಿಂದ, ಅಯ್ಯೋ ರಾತ್ರಿ ಆಗೋಯ್ತಾ? ನವೀನ್, ಇಲ್ಲ ಅಕ್ಕ, ಇನ್ನೂ 5 ಗಂಟೆ, ಮಳೆ ಬರ್ತಿತ್ತಲ್ಲ ಅದಕ್ಕೆ ಮೋಡ ಆಗಿ ಕತ್ಲು ಥರ ಕಾಣ್ತಿದೆ. ಪ್ರಣತಿ, ಹೌದಾ, ರೀಚ್ ಆದಮೇಲೆ ನಿಮ್ಮ ಅಕ್ಕ ಫೋನ್ ಮಾಡು ಅಂತ ಹೇಳಿದ್ಲು, ಆಗಲೇ ನೋಡಿದೆ ನೆಟ್ವರ್ಕ್ ಸಿಗ್ತಿರಲಿಲ್ಲ, ಇರು ಇವಾಗ ನೋಡೋಣ, ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡೋಣ ಎಂದು ಹೇಳುತ್ತಾ ಮಲಗುವ ಮುನ್ನ ಚಾರ್ಜ್ ಹಾಕಿ ಇಟ್ಟಿದ್ದ ಮೊಬೈಲ್ ಫೋನ್ ಕಡೆ ಹೋಗುತ್ತಾಳೆ. ನವೀನ್, ಅಯ್ಯೋ ಅಕ್ಕ, ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಫೋನ್ ಮಾಡಬೇಕು ಅಂದರೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕು, ಇಲ್ಲ ಅಂದರೆ ಬೆಟ್ಟದ ಕಡೆ ಹೋಗಬೇಕು. ಪ್ರಣತಿ, ಹೋ ಹೌದಾ, ಮತ್ತು ಇವಾಗ ಅಷ್ಟು ದೂರ ಹೋಗಬೇಕಾ? ನವೀನ್, ನಮ್ಮನೆಗೆ ಬಸ್ ಸ್ಟ್ಯಾಂಡ್ ದೂರ ಆಗುತ್ತೆ, ಆದರೆ ಬೆಟ್ಟ ಹತ್ರನೇ ಆಗುತ್ತೆ, ಅಗೋ ಅಲ್ಲಿ ಕಾಣ್ತಿದೆ ನೋಡು ಅಕ್ಕ, ಅಲ್ಲೇ. ಪ್ರಣತಿ, ಮಳೆ ನಿಂತಿದೆ ಬಾ, ಬೇಗ ಹೋಗಿ ಬಂದುಬಿಡೋಣ. ನವೀನ್, ಹ್ಞೂ ಸರಿ ಬಾ ಅಕ್ಕ ಹೋಗೋಣ, ನಾನು ಹೋಗಿ ಕೊಡೆ ತೊಗೊಂಡು ಬರ್ತೀನಿ. ನವೀನ್ ತಾಯಿಗೆ ಹೇಳಿ ಕೊಡೆ ಟಾರ್ಚ್ ತೆಗೆದುಕೊಂಡು ಹೊರಟರೆ ಪ್ರಣತಿ ಶಾಲ್ ಹೊದ್ದು ಫೋನ್ ಹಿಡಿದು ಹೊರಡುತ್ತಾಳೆ. ಇಬ್ಬರು ಎಸ್ಟೇಟ್ ಬಗ್ಗೆ, ನವೀನ್ ಸ್ಕೂಲ್ ಬಗ್ಗೆ ಮಾತನಾಡುತ್ತಾ ಬೆಟ್ಟದವರೆಗೂ ನಡೆಯುತ್ತಾರೆ. ನೋಡಲು ಹತ್ತಿರವೆನಿಸಿದರೂ ಇಷ್ಟು ದೂರ ನಡೆದು ಅಭ್ಯಾಸವಿಲ್ಲದ ಪ್ರಣತಿ, ಇನ್ನೂ ಎಷ್ಟು ದೂರ ನವಿ, ನಂಗಂತೂ ನಡೆದು ನಡೆದು ಸಾಕಾಯಿತು ಎಂದು ಏದುಸಿರು ಬಿಡುತ್ತಾ ಸುಸ್ತಾದ ಧ್ವನಿಯಲ್ಲಿ ಹೇಳುತ್ತಾಳೆ.
ನವೀನ್, ಅಕ್ಕ ಇಲ್ಲೇ ಅಕ್ಕ, ನಿನ್ನ ಫೋನ್ ನೋಡು, ಸಿಗ್ನಲ್ ಸಿಗ್ತಿದ್ಯಾ ಅಂತ. ಸಿಕ್ಕಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಬೇಕು. ಅವನು ಹಾಗೆ ಹೇಳಿದ್ದೇ ತಡ, ಬೇಗನೆ ತನ್ನ ಫೋನ್ ಆನ್ ಮಾಡಿ ನೋಡುತ್ತಾಳೆ. ಬರೀ 1-2 ಪಾಯಿಂಟ್ಗೆ ಒದ್ದಾಡುತ್ತಿದ್ದ ಮೊಬೈಲ್ನ ಸ್ಥಿತಿ ಕಂಡು ಮುಂದೆ ಮುಂದೆ ನಡೆಯುತ್ತಾ ಸಿಗ್ನಲ್ ಫುಲ್ಲಾದ ಕೂಡಲೇ ತನ್ನ ಫೋನ್ಗೆ ಸಾಲು ಸಾಲಾಗಿ ಬರುತ್ತಿದ್ದ ನೋಟಿಫಿಕೇಷನ್ಗಳನ್ನು ನೋಡಿ ಮೊದಲು ಎಕ್ಸೈಟ್ ಆದರೂ ನಂತರ ಇಗ್ನೋರ್ ಮಾಡಿ ನೇಹ ನಂಬರ್ಗೆ ಮೊದಲು ಡಯಲ್ ಮಾಡುತ್ತಾಳೆ. ನೇಹ, ಹೇ ಪ್ರಣತಿ, ಹೇಗಿದ್ಯೇ? ಅಲ್ಲೆಲ್ಲ ಸೆಟ್ ಆಯ್ತಾ? ಅಡ್ಜಸ್ಟ್ ಆಯ್ತಾ? ಪ್ರಣತಿ, ಹ್ಞೂ ನೇಹ, ಎಲ್ಲ ಚೆನ್ನಾಗಿದೆ. ಈ ಹಸಿರು ಪ್ರಕೃತಿ, ತಂಪಾದ ಗಾಳಿ, ಹಂಡೆ ಬಿಸಿ ನೀರು, ರುಚಿಯಾದ ಊಟ, ಚಿಕ್ಕಮಗಳೂರು ಸ್ಟ್ರಾಂಗ್ ಕಾಫಿ, ನನ್ನವರು ಯಾರೂ ಇಲ್ಲ ಅಂತ ನಾನು ಚಿಂತೆ ಕೂಡ ಮಾಡೋಕೆ ಬಿಡದೆ ನೋಡ್ಕೊಂಡಿರೋ ನಿನ್ನ ಫ್ಯಾಮಿಲಿ ಬೇರೆ. ಇನ್ನೇನು ಬೇಕು ನಾನು ಆರಾಮಾಗಿರೋಕೆ ಹೇಳು? ನೇಹ, ನೀನೇನೋ ಇಲ್ಲೆಲ್ಲ ಬಿಟ್ಟು ಮರೆತು ನೆಮ್ಮದಿಯಾಗಿದ್ಯಾ, ಆದರೆ ನನಗಿಲ್ಲಿ ಪ್ರಣತಿಯಲ್ಲಿ ಪ್ರಣತಿ ಮೇಡಮ್ ಎಲ್ಲಿ ಅಂತ ಎಲ್ಲರೂ ತಲೆ ತಿಂತವ್ರೆ. ಮ್ಯಾನೇಜರ್ ಅಂತೂ ಇದ್ದಕ್ಕಿದ್ದಾಗೆ ರಿಸೈನ್ ಮಾಡಿದ್ದಾರೆ, ಕಾಲ್ ಮಾಡಿದ್ರೆ ಕನೆಕ್ಟ್ ಆಗ್ತಿಲ್ಲ. ನೀವು ಹೇಳಿ ನಾನು ಅವ್ರ ರಿಸೈನ್ ಅಕ್ಸೆಪ್ಟ್ ಮಾಡಿಲ್ಲ ಅಂತ. ಇಲ್ಲೆಲ್ಲ ಅರ್ಧಂಬರ್ಧ ಕೆಲಸ ಮಾಡಿ ಹೋಗಿಬಿಟ್ರೆ ಇಲ್ಲಿ ಯಾರು ನೋಡ್ತಾರೆ ಅಂತ ರೇಗಾಡ್ತಿದ್ರು ಕಣೆ. ಪ್ರಣತಿ, ಅವ್ರು ಹೇಳೋದು ಕರೆಕ್ಟ್ ಅಲ್ವಾ? ನನ್ನ ನಂಬಿ ಎಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ರು, ಆದರೆ ನಾನು ಅದನ್ನು ನನ್ನ ಪರ್ಸ್ನಲ್ ಕಾರಣದಿಂದ ಎಲ್ಲ ಅರ್ಧಕ್ಕೆ ಬಿಟ್ಟು ಬಂದಿದ್ದು ನಂದೇ ತಪ್ಪು. ನೇಹ, ಅದೆಲ್ಲ ಬಿಡು, ಅವ್ರು ನಾಳೆಯಿಂದನೇ ಹೊಸ ಎಂಪ್ಲಾಯ್ನ ಕೆಲಸಕ್ಕೆ ತಗೋತಾರೆ. ವಿಶ್ವಾಸ್ ಕೂಡ ಪ್ರಣತಿ ಎಲ್ಲಿ ಅಂತ ಎಲ್ಲರ ಹತ್ರನೂ ಕೇಳ್ತಿದ್ದ. ತುಂಬ ಡಲ್ಲಾಗಿ ಕಾಣ್ತಿದ್ದ. ನನ್ನ ಕೇಳಿದಾಗ ನಂಗೆ ಗೊತ್ತಿಲ್ಲ, ನಾನು ಫೋನ್ ಮಾಡಿದೆ ಕನೆಕ್ಟ್ ಆಗ್ತಿಲ್ಲ ಅಂತ ಹೇಳಿದೆ. ಪ್ರಣತಿ ಸ್ವಲ್ಪ ಹೊತ್ತು ಮೌನವಾಗಿ, ನನಗೂ ಕಾಲ್ಸ್ ಮೆಸೇಜಸ್ ಬಂದಿದೆ, ನೀನೇನು ಹೇಳಬೇಡ, ಇನ್ನೆರಡು ದಿನ ನೋಡಿ ಅವನೇ ಸುಮ್ಮನಾಗ್ತಾನೆ ಬಿಡು. ಸರಿ, ನಾನು ಲಾಸ್ಟ್ ಟೈಮ್ ಟ್ರೈನಿಂಗ್ ಹೋಗಿದ್ದ ಪ್ರಾಜೆಕ್ಟ್ ಪಾಯಿಂಟ್ಸ್ ಎಲ್ಲ ನನ್ನ ಲ್ಯಾಪ್ಟಾಪಲ್ಲೇ ಇದೆ, ಅದನ್ನು ಮ್ಯಾನೇಜರ್ಗೆ ಮೇಲ್ ಮಾಡು. ಲ್ಯಾಪ್ಟಾಪ್ ರೂಮಲ್ಲೇ ಇತ್ತು, ನಾನೇ ಪ್ರಾಜೆಕ್ಟ್ ಬಗ್ಗೆ ಇದ್ದಿದ್ದು ನೋಡಿ ಸೆಂಡ್ ಮಾಡಿದೆ ಸರ್ ಅಂತ ಹೇಳು. ನೇಹ, ಸರಿ ಮಾಡ್ತೀನಿ ಬಿಡು. ಅಪ್ಪ ಅಮ್ಮ ಹೇಗಿದ್ದಾರೆ? ನವೀನ್ ಸ್ಕೂಲ್ಗೆ ಹೋಗ್ತಿದ್ದಾನಾ? ಪ್ರಣತಿ, ಅಯ್ಯೋ ನಾನು ನೋಡು ನಿನ್ನ ಹತ್ರ ಮಾತಾಡ್ಕೊಂಡು ಮರ್ತೇ ಹೋದೆ. ನಿನ್ನ ಜೊತೆ ಮಾತಾಡಬೇಕು ಅಂತ ಅವನೇ ನನ್ನ ಈ ಬೆಟ್ಟದವರೆಗೂ ಕರ್ಕೊಂಡು ಬಂದ. ಇರು, ವೀಡಿಯೋ ಕಾಲ್ ಮಾಡಿ ಅವನನ್ನು ತೋರಿಸ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ವೀಡಿಯೋ ಕಾಲ್ ಮಾಡುತ್ತಾಳೆ. ಮೊದಲು ಪ್ರಣತಿ ಮತ್ತು ನೇಹ ಮುಖ ಮುಖ ನೋಡಿಕೊಂಡು ನಗುತ್ತಾರೆ. ನೇಹ, ನಂಗೆ ನಂಬೋಕ್ಕೆ ಆಗ್ತಿಲ್ಲ, ನಮ್ಮೂರಲ್ಲಿ ನೀನು, ಓ ಮೈ ಗಾಡ್. ಪ್ರಣತಿ, ನನಗೂ ಅಷ್ಟೇ. ನೇಹ, ನೀನು ನಿಜವಾಗ್ಲೂ ಆರಾಮಾಗಿದ್ಯಾ? ಪ್ರಣತಿ, ಹ್ಞೂ, ಯಾಕೆ ಪದೇ ಪದೇ ಅದನ್ನೇ ಕೇಳ್ತಿದ್ಯಾ? ನೇಹ, ನಾನು ಬರೀ 3-4 ವರ್ಷದಿಂದ ಸಿಟಿ ಲೈಫ್ ನೋಡ್ತಿರೋಳು, ನನಗೇನೆ ಮತ್ತೆ ನಮ್ಮ ಹಳ್ಳಿಗೆ ಹೋಗಬೇಕು ಅಂದರೆ ಇಷ್ಟ ಆಗ್ತಿಲ್ಲ. ಆದರೆ ನೀನು ಹುಟ್ಟಿದಾಗಿನಿಂದ ಸಿಟಿಯಲ್ಲೇ ಬೆಳೆದಿರೋಳು, ಫಾರಿನ್ ಲೈಫ್ ಎಂಜಾಯ್ ಮಾಡಿರೋಳು, ಅಲ್ಲಿ ಹೇಗೆ ಅಡ್ಜಸ್ಟ್ ಆಗ್ತಿದ್ಯಾ? ನನಗಂತೂ ಬೇಜಾರಾಗ್ತಿದೆ ನಿನ್ನ ಅಲ್ಲಿ ಕಳಿಸಿ. ಪ್ರಣತಿ, ಅದೆಲ್ಲ ಯೋಚನೆ ಮಾಡಬೇಡ, ನಾನಿಲ್ಲಿ ಆರಾಮಾಗಿದ್ದೀನಿ ನೋಡು. ನಿನ್ನ ತಮ್ಮ ಪಾಪ ಆವಾಗಿಂದ ನಿನ್ನ ಹತ್ರ ಮಾತಾಡೋಕ್ಕೆ ಕಾಯ್ತಿದ್ದಾನೆ. ನೇಹ, ಹೇಯ್ ಪಿಂಟು, ಹೇಗಿದ್ಯೋ? ಒಂದ್ಸಾರಿ ಫೋನ್ ಮಾಡಿ ಮಾತಾಡಿಸ್ಬೇಕು ಅಂತ ಅನ್ಸಲ್ವಾ ನಿನಗೆ? ನೇಹ ನೋಡಿ ಮಾತನಾಡಿಸುತ್ತಿರುವುದು ನವೀನ್ಗೆ ಖುಷಿಯಾದರೂ ಅವಳು ಪಿಂಟು ಎಂದು ಅವನ ಪೆಟ್ ನೇಮಲ್ಲಿ ಪ್ರಣತಿ ಮುಂದೆ ಕರೆದಿದ್ದಕ್ಕೆ ಒಂದು ರೀತಿಯ ನಾಚಿಕೆಯಾದಂತಾಗಿ, ಅಕ್ಕ ನವೀನ್ ಅಂತ ಕರಿ, ಏನು ನೀನು ಈಗಲೂ ಹಾಗೆ ಕರೀತೀಯಲ್ಲ, ನಾನೇನು ಚಿಕ್ಕ ಹುಡುಗನಾ ಎಂದು ಬೇಸರದಲ್ಲಿ ಹೇಳುತ್ತಾನೆ. ನೇಹ, ಹೋ ನೀನು ಚಿಕ್ಕದೇ, ಇನ್ನೇನು ದೊಡ್ಡ ಯಜಮಾನನಾ? ನವೀನ್, ಅಕ್ಕ ಪ್ಲೀಸ್ ಅಕ್ಕ. ನೇಹ, ನೀನೆಷ್ಟೇ ದೊಡ್ಡೋನಾದರೂ ನಿಂಗೆ ಮದುವೆಯಾಗಿ ಮಕ್ಕಳು ಮೊಮ್ಮಕ್ಕಳಾದರೂ ನೀನು ನನಗೆ ನನ್ನ ಮುದ್ದು ಪಿಂಟುನೇ. ಸರಿ, ಹೇಗೆ ನಡೀತಿದೆ ಸ್ಟಡೀಸ್? ನವೀನ್, ಸೂಪರ್ ಅಕ್ಕ, ಸ್ಟಡೀಸ್ ಜೊತೆಗೆ ಸ್ಪೋರ್ಟ್ಸ್. ಈ ವರ್ಷದಿಂದ ಅಪ್ಪ ಬೇರೆ ಕಂಪ್ಯೂಟರ್ ಕ್ಲಾಸ್ಗೆ ಹಾಕಿದ್ದಾರೆ. ಸ್ಕೂಲ್ ಮುಗಿದ್ಮೇಲೆ 1 ಅವರ್ ಎಕ್ಸ್ಟ್ರಾ ಟೈಮ್ ಅದಕ್ಕೆ ಹೋಗ್ತಿದೆ. ನೇಹ, ಓಹೋ, ಹಾಗಾದರೆ ಎಸ್ಟೇಟ್ಗೆ ನೆಕ್ಸ್ಟ್ ಅಕೌಂಟೆಂಟ್ ನೀನೇ? ನವೀನ್, ಹ್ಞೂ ಅಕ್ಕ, ಮಗಳಂತೂ ನಮ್ಮ ಮಾತು ಕೇಳದೆ ಸಿಟಿ ಸೇರಿಕೊಂಡ್ಳು. ನೀನಾದರೂ ನಮ್ಮ ಮನೆ ಮರ್ಯಾದೆ ಉಳಿಸು ಅಂತ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ. ನೇಹ, ಹ್ಞೂ, ನನ್ನ ಮೇಲೆ ತುಂಬಾ ಕೋಪ ಇರೋ ಹಾಗಿದೆ. ನವೀನ್, ಹ್ಞೂ ಅಕ್ಕ, ಎಸ್ಟೇಟಲ್ಲಿ ಏನೇ ಪ್ರಾಬ್ಲಮ್ ಆದರೂ ಯಜಮಾನ್ರಿಗೆ ನಮ್ಮಿಂದ ಏನೂ ಸಹಾಯ ಮಾಡೋದಕ್ಕಾಗ್ತಿಲ್ವಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾರೆ. ತಕ್ಷಣವೇ ನಿನ್ನ ನಂಬರ್ ಕಾಲ್ ಮಾಡಿ ನೀನು ಬರ್ತೀಯೋ ಇಲ್ವೋ ಅಂತ ಕೇಳ್ತಾರೆ. ನೀನು ಬರಲ್ಲ ಅಂತೀಯ, ಮತ್ತೆ ಕೋಪ ಮಾಡ್ಕೋತಾರೆ. ಇತ್ತ ನೇಹ ನವೀನ್ ಎಷ್ಟೋ ದಿನಗಳ ನಂತರ ತಮ್ಮ ಕಷ್ಟ ಸುಖವನ್ನು ಹಂಚಿಕೊಳ್ಳುತ್ತಿದ್ದರೆ, ಅತ್ತ ಪ್ರಣತಿ ಎಸ್ಟೇಟ್ಗೆ ಬಂದಾಗಿನಿಂದಲೂ ಯಾರೋ ತನ್ನನ್ನು ಹಿಂಬಾಲಿಸುತ್ತಿರುವುದನ್ನು ಕನ್ಫರ್ಮ್ ಮಾಡಿಕೊಂಡಿದ್ದವಳು ಈಗಲೂ ಸುತ್ತಮುತ್ತ ಕಣ್ಣಾಡಿಸುವುದನ್ನು ಬಿಟ್ಟಿರಲಿಲ್ಲ. ಅವಳ ಪ್ರಯತ್ನಕ್ಕೆ ತಕ್ಕಂತೆ ಆ ಎರಡು ಅನಾಮಿಕ ಕಣ್ಣುಗಳು ಅವಳ ಸನಿಹವೇ ಇದ್ದವು. ಅವನನ್ನು ಇಂದು ಹೇಗಾದರೂ ಕಂಡು ಹಿಡಿಯಲೇಬೇಕೆಂದು ಅತ್ತ ಕಡೆ ಹೆಜ್ಜೆ ಹಾಕುತ್ತಾಳೆ. ಇನ್ನೇನು ಅವನು ನಿಂತ ಜಾಗವನ್ನು ತಲುಪಬೇಕು, ಅಷ್ಟರಲ್ಲಿ ಇಷ್ಟೊತ್ತು ಒಂದು ಮರದ ಪಕ್ಕದಲ್ಲೇ ನಿಂತವನು ಅವಳು ಬರುವಷ್ಟರಲ್ಲಿ ಮಾಯವೇ ಆಗಿಬಿಟ್ಟಿದ್ದನು. ಅಂದುಕೊಂಡಿದ್ದು ಆಗಲಿಲ್ಲವಲ್ಲ ಎಂಬ ಬೇಸರ ಕೋಪದಲ್ಲಿ ಪಕ್ಕದಲ್ಲಿದ್ದ ಅದೇ ಮರಕ್ಕೆ ಜೋರಾಗಿ ಗುದ್ದುತ್ತಾಳೆ. ಇನ್ನೇನು ಬಂದ ಕೆಲಸ ಆಗಲಿಲ್ಲವೆಂದು ಹಿಂದಿರುಗಿ ಹೊರಟವಳು ನೋಡದೆ ಕಲ್ಲೊಂದರ ಮೇಲೆ ಕಾಲಿಟ್ಟಿದ್ದರಿಂದ ಇನ್ನೊಂದು ಕಾಲೂರಲು ಬ್ಯಾಲೆನ್ಸ್ ಸಿಗದೆ ಬೀಳುತ್ತಿದ್ದವಳನ್ನು ಒಂದು ಬಲವಾದ ಕೈ ತಡೆಯುತ್ತದೆ. ಇನ್ನೇನು ಬಿದ್ದೇ ಬಿಟ್ಟೆ ಎಂದು ಗಾಬರಿಯಿಂದ ಕಣ್ಮುಚ್ಚಿದವಳು ಯಾರೋ ತನ್ನನ್ನು ಬೀಳದೆ ಹಿಡಿದಿದ್ದಾರೆ ಎಂದು ಮನವರಿಕೆಯಾಗಿ ಪಟ್ಟನೆ ಕಣ್ತೆರೆದು ನೋಡ್ತಾಳೆ. ಆದರೆ ಅಲ್ಲಿದ್ದವನು ಬೇರೆ ಯಾರೂ ಆಗಿರದೆ ಇಷ್ಟೊತ್ತು ಹುಡುಕಿಕೊಂಡು ಬಂದಿದ್ದ ಆ ಅನಾಮಿಕನೇ ಆಗಿರುತ್ತಾನೆ. ಅವನನ್ನು ನೋಡಬೇಕು, ಸರಿಯಾಗಿ ಬುದ್ಧಿ ಕಲಿಸಬೇಕೆಂದು ಬಂದವಳು ಅವನನ್ನು ನೋಡಿ ತಾನೇ ಕನ್ಫ್ಯೂಸ್ ಆಗಿ ಬಿಡುತ್ತಾಳೆ. ಏಕೆಂದರೆ ಅವನು ತನ್ನ ಮುಖಪೂರ್ತಿ ಮುಚ್ಚಿ ಕಣ್ಣು ಮಾತ್ರ ಕಾಣುವಂತಹ ಮಾಸ್ಕ್ ಧರಿಸಿರುತ್ತಾನೆ. ಆದರೂ ಆದಷ್ಟು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅವನ ಗುರುತನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಾಳೆ.
ಅನಾಮಿಕ ವ್ಯಕ್ತಿ: ಈ ಜಾಗ ನೋಡೋಕೆ ಸುಂದರ, ಆದರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಭಯಂಕರ, ಜಾಗ್ರತೆ ಎಂದು ಹೇಳಿ ಅವಳನ್ನು ಸರಿಯಾಗಿ ನಿಲ್ಲಿಸಿ ಅಲ್ಲಿಂದ ಹೊರಟು ಸಾಲು ಮರಗಳ ನಡುವಲ್ಲಿ ಮತ್ತೆ ಮಾಯವಾಗಿ ಬಿಡುತ್ತಾನೆ. ಗೊಂದಲದಲ್ಲಿ ಅವನು ಹೋದ ಕಡೆಯೇ ನೋಡುತ್ತಾ ನಿಲ್ಲುವ ಪ್ರಣತಿಯನ್ನು ಕರೆಯುತ್ತಾ ಬರುವ ನವೀನ್, ಅಕ್ಕ ಇಲ್ಲೆಲ್ಲ ಒಬ್ಬಳೇ ಓಡಾಡಬೇಡ, ನೋಡಿಲ್ಲಿ ನೇಹಾ ಅಕ್ಕ ಏನೋ ಮಾತಾಡಬೇಕಂತೆ ಎಂದು ಹೇಳುತ್ತಾ ಫೋನನ್ನು ಅವಳ ಮುಂದೆ ಹಿಡಿಯುತ್ತಾನೆ. ಮೊದಲೇ ಹೆದರಿ ಅತ್ತ ಇತ್ತ ನೋಡುತ್ತಿದ್ದ ಪ್ರಣತಿ ಆದಷ್ಟು ನೇಹಾ ಬಳಿ ನಾರ್ಮಲ್ ಆಗಿ ಮಾತನಾಡಲು ಪ್ರಯತ್ನಿಸುತ್ತಾಳೆ. ಆದರೆ ನೇಹಾಗೆ ಅವಳ ಬಗ್ಗೆ ಚೆನ್ನಾಗಿ ಗೊತ್ತಿದ್ದರಿಂದ ಅವಳ ತಳಮಳವನ್ನು ಅವಳ ಮುಖ ನೋಡಿದ ಕೂಡಲೇ ಕಂಡು ಹಿಡಿದು ಬಿಡುತ್ತಾಳೆ. ನೇಹಾ: ಪ್ರಣತಿ, ಏನಾಯಿತು, ಯಾಕೊಂಥರ ಇದೆಯಾ? ಪ್ರಣತಿ ತೊದಲುತ್ತಾ, ಹಾಂ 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 ಹಾಗೇನಿಲ್ಲ Neha, everything is fine, I am okay. Neha: ಸರಿ, ಮೊದಲನೇ ದಿನ ಎಲ್ಲನೂ ಚೆನ್ನಾಗೇ ಇರುತ್ತೆ. ಹೋಗ್ತಾ ಹೋಗ್ತಾ ಆ ಜಾಗದ ಪರಿಚಯ ಆದಮೇಲೆ ನಿನಗೇನೆ ಎಲ್ಲ ಗೊತ್ತಾಗುತ್ತೆ. ಯಾವುದಕ್ಕೂ ಹುಷಾರಾಗಿರು, ಒಬ್ಬೊಬ್ಬಳೇ ಎಲ್ಲೂ ಓಡಾಡೋದಕ್ಕೆ ಹೋಗಬೇಡ. ಕೆಲಸ ಮುಗಿದ ಕೂಡಲೇ ಮನೆ ಸೇರ್ಕೋಬೇಕು. ರಾತ್ರಿ ಸಮಯದಲ್ಲಂತೂ ಹೊರಗಡೆ ಬರಲೇಬಾರ್ದು. ಪ್ರಣತಿ: ಎಸ್ ಮ್ಯಾಮ್, ನೀವು ಹೇಗೆ ಹೇಳ್ತೀರೋ ಹಾಗೆ. ಇನ್ನೇನಾದರೂ ಹೇಳೋದಿದೆಯಾ? Neha: Miss you. Pranathi: Miss you too, bye, take care ಎಂದು ಹೇಳಿ ಕಾಲ್ ಕಟ್ ಮಾಡುತ್ತಾಳೆ. ನವೀನ್: ಸರಿ ಬಾ ಅಕ್ಕ, ಮಳೆ ಬೇರೆ ಬರೋ ಥರ ಆಗಿದೆ, ಬೇಗ ಹೋಗೋಣ. ಪ್ರಣತಿ: ಹ್ಞೂ ಬಾ ಪಿಂಟು, ಹೋಗಿಬಿಡೋಣ. ಅಳುವ ಧ್ವನಿಯಲ್ಲಿ ಅಕ್ಕ ಹೀಗೆ ತರಲೆ ತಮಾಷೆ ಮಾಡುತ್ತಾ ಮನೆ ಸೇರುತ್ತಾರೆ. ಅಷ್ಟರಲ್ಲಾಗಲೇ ಎಸ್ಟೇಟಲ್ಲಿ ಒಂದು ನರಪಿಳ್ಳೆ ಕೂಡ ಅವರಿಗೆ ಕಾಣಿಸಿರುವುದಿಲ್ಲ. ನೇಹಾ ತಂದೆ ಕೂಡ ಆಗಲೇ ಬಂದು ಕಾಫಿ ಕುಡಿದು ಕೂತಿರುತ್ತಾರೆ. ಗಾಬರಿಯಲ್ಲೇ ಇಬ್ಬರು ಮನೆ ಒಳಗೆ ಕಾಲಿಡುತ್ತಾರೆ. ನೇಹಾ ತಂದೆ: ಇವತ್ತೇ ಕೊನೆ, ಸಂಜೆ ಆದ ಕೂಡಲೇ ಮನೆ ಸೇರಿಕೊಂಡಿಲ್ಲ ಅಂದರೆ ಇಬ್ಬರಿಗೂ ಸರಿಯಾಗಿ ಪಾಠ ಕಲಿಸಬೇಕಾಗುತ್ತೆ. ನವೀನ್, ಹೋಗಿ ಓದೋದ್ರೇನಾದರೂ ಇದ್ದರೆ ನೋಡ್ಕೊ ಹೋಗು ಎಂದು ಗದರುತ್ತಾರೆ. ಹಾಗೆ ಹೇಳಿದ್ದೇ ತಡ ನವೀನ್ ತನ್ನ ರೂಮ್ ಸೇರಿಕೊಂಡರೆ ಪ್ರಣತಿ ಸೀದಾ ಆಂಟಿ ಅಂತ ಅಡುಗೆ ಮನೆ ಸೇರುತ್ತಾಳೆ. ರಾತ್ರಿ ಊಟಕ್ಕೆ ಅಡುಗೆ ಮಾಡುತ್ತಿದ್ದ ನೇಹ ತಾಯಿ ಜೊತೆಗೆ ಕೈ ಜೋಡಿಸಿ ಬೇಗನೆ ಅಡುಗೆ ಸಿದ್ಧಪಡಿಸುತ್ತಾರೆ. ಪ್ರಣತಿ: ಆಂಟಿ, ನಾನು ಹೋಗಿ ಪಿಂಟುನ ಕರ್ಕೊಂಡು ಬರ್ತೀನಿ, ನೀವು ಅಂಕಲ್ನ ಕರೀರಿ ಎಂದು ಹೇಳಿ ಅಲ್ಲಿಂದ ಪಿಂಟು ರೂಮ್ಗೆ ಹೋಗುತ್ತಾಳೆ. ಪಿಂಟು, ಆಯ್ತಾ ಓದಿದ್ದು? ನವೀನ್: ಅಯ್ಯೋ ಇಲ್ಲ ಅಕ್ಕ, ಈ ಪ್ರಾಬ್ಲಮ್ ಯಾಕೋ ಸಾಲ್ವ್ ಆಗ್ತಾನೇ ಇಲ್ಲ. ಎಲ್ಲ ಥರ ಟ್ರೈ ಮಾಡಿದೆ, ಹೇಗೆ ಮಾಡೋದು ಅಂತ ಗೊತ್ತಾಗ್ತಾನೇ ಇಲ್ಲ. ಪ್ರಣತಿ: ಎಲ್ಲಿ ಕೊಡು ನೋಡ್ತೀನಿ, ನನಗೇನಾದರೂ ಗೊತ್ತಾಗುತ್ತಾ ಅಂತ ಎಂದು ಹೇಳಿ ಅವನ ಮ್ಯಾಥ್ಸ್ ಬುಕ್ ಫುಲ್ ಜಾಲಾಡಿ ಅವನ ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಡುತ್ತಾಳೆ. ಪಿಂಟು: ಹೇ ಅಕ್ಕ, ಸೂಪರ್, thanks ಅಕ್ಕ.
ಪ್ರಣತಿ: ಇನ್ನೂ ಏನಾದರೂ ಇದ್ದರೆ ಕೇಳು, ನಾನೆಲ್ಲ ಹೇಳ್ಕೊಡ್ತೀನಿ ನಿನಗೆ. ಚೆನ್ನಾಗಿ ಓದಬೇಕಷ್ಟೇ ನೀನು. ಪಿಂಟು: ನೇಹಾ ಅಕ್ಕ ಕೂಡ ಹೀಗೆ ಮೊದಲು ನನಗೆ ಹೇಳ್ಕೊಡ್ತಿದ್ಲು. ಆದರೆ ಅವಳು ಹೋದ್ಮೇಲೆ ಸ್ವಲ್ಪ ಕಷ್ಟ ಆಗೋದು. ಆದರೆ ಇನ್ಮೇಲೆ ನೀನು ಹೇಳ್ಕೊಡ್ತೀಯ ಅಲ್ವಾ ಅಕ್ಕ? ಪ್ರಣತಿ: ಹ್ಞೂ, ನನಗಿಲ್ಲಿ ಇನ್ನೇನು ಕೆಲಸ? ಎಸ್ಟೇಟ್ ಕೆಲಸ ಮುಗಿದ ಮೇಲೆ ನಿನ್ಗೆ ಪಾಠ ಹೇಳ್ಕೊಡ್ತೀನಿ ಬಿಡು. ಸರಿ ಬಾ, ಬಿಸಿ ಬಿಸಿ ಊಟ ಮಾಡುವಂತೆ. ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತರೆ ಪ್ರಣತಿ ನೇಹಾ ಕೊಟ್ಟಿದ್ದ ಹಣವನ್ನು ತಂದು ಎಲ್ಲರ ಮುಂದೆ ಇಡುತ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ಒಮ್ಮೆ ದುಡ್ಡನ್ನು ಒಮ್ಮೆ ಪ್ರಣತಿಯನ್ನು ನೋಡುತ್ತಿರುತ್ತಾರೆ. ಎಲ್ಲರ ಮುಖಭಾವವನ್ನು ಅರಿತ ಪ್ರಣತಿ, ಆಂಟಿ, ಇದು ನೇಹಾ ಕೊಟ್ಟಿರೋದು. ಅವಳು ಬೆಂಗಳೂರಿಗೆ ಬಂದಾಗಿಂದ ಅವಳ ಖರ್ಚನ್ನು ನೋಡಿಕೊಂಡು ಮಿಕ್ಕಿದ್ದೆಲ್ಲ ಕೂಡಿಟ್ಕೊಂಡಿದ್ದ ದುಡ್ಡಿದು. ಇದನ್ನು ನಿಮಗೆ ಅಂತಾನೆ ಎತ್ತಿಟ್ಟಿದ್ಲು. ಆದರೆ ನೀವು ಅವಳನ್ನೇ ಕ್ಷಮಿಸಿಲ್ಲ ಅಂದಮೇಲೆ ಅವಳ ದುಡ್ಡನ್ನು ನೀವು ತಗೊಳ್ಳಲ್ಲ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನನ್ನ ಕೈಲಿ ಕೊಟ್ಟು ಕಳಿಸಿದ್ದಾಳೆ. ನಾನಿರೋವರೆಗೂ ಈ ದುಡ್ಡು ಈ ಮನೆಯಲ್ಲೇ ಇರುತ್ತೆ. ನಿಮ್ಮ ಮನಸ್ಸು ಕರಗಿ ನಿಮ್ಮ ಕಷ್ಟಕ್ಕೆ ಈ ದುಡ್ಡು ಯೂಸ್ ಆಗುತ್ತೆ ಅಂದರೆ ತಗೊಳ್ಳಿ, ಇಲ್ಲ ಅಂದರೆ ನಿಮ್ಮಿಷ್ಟ ಎಂದು ಹೇಳಿ ಆ ದುಡ್ಡಿನ ಬ್ಯಾಗನ್ನು ಎಲ್ಲರಿಗೂ ಕಾಣುವ ಹಾಗೆ ಇಟ್ಟು ನವೀನ್ ಪಕ್ಕ ಬಂದು ಊಟಕ್ಕೆ ಕೂರುತ್ತಾಳೆ. ಯಾರು ಏನೂ ಮಾತನಾಡದೆ ಸುಮ್ಮನೆ ಕೂತು ಊಟ ಮುಗಿಸಿ ಮಲಗಲು ಎಲ್ಲರೂ ತಮ್ಮ ತಮ್ಮ ರೂಮ್ ಸೇರಿಕೊಳ್ಳುತ್ತಾರೆ. ನಾಳೆಯ ಕೆಲಸಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು ಎಸ್ಟೇಟ್ ಬಗ್ಗೆ ಮಾಹಿತಿ ಕಲೆ ಹಾಕಿ ನಾಳೆಗೆ ಮಾನಸಿಕವಾಗಿ ಸಿದ್ಧವಾಗಿ ನೆಮ್ಮದಿಯಾಗಿ ಮಲಗುತ್ತಾಳೆ. ನಾಳೆ ಪ್ರಣತಿ ಅಂದುಕೊಂಡಂತೆ ಎಲ್ಲವೂ ಸುಗಮವಾಗಿ ನಡೆಯುವುದೇ? ಇಷ್ಟಕ್ಕೂ ಅನಾಮಿಕ ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ? ಅನಾಮಿಕ ವ್ಯಕ್ತಿ ಪ್ರಣತಿಯನ್ನು ಹಿಂಬಾಲಿಸುತ್ತಿರುವುದಾದರೂ ಯಾಕೆ? ಅನಾಮಿಕ ವ್ಯಕ್ತಿ ಮಾಸ್ಕ್ ಮ್ಯಾನ್ ಆಗಿರುವುದಾದರೂ ಯಾಕೆ? ಎಲ್ಲ ಪ್ರಶ್ನೆಗೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ.